ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು mushroom chilli ಈಸಿಯಾಗಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಮನೆಯಲ್ಲಿ ತಯಾರಿಸಿ ಮಕ್ಕಳಿಗೆಲ್ಲ ಕೊಡುವ, ಬನ್ನಿ ಮಾಡುವ. ಮಶ್ರೂಮ್ಸ್ ತಗೊಂಡಿದ್ದೇನೆ ನೋಡಿ, ಇದನ್ನು ಕ್ಲೀನ್ ಮಾಡಿಕೊಳ್ಳುವ. ಸಾಲ್ಟ್ ಹಾಕಿಕೊಂಡು ಕ್ಲೀನ್ ಮಾಡಿಕೊಳ್ಳುವ. ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳುವ, ಕಟ್ ಮಾಡ್ಕೊಳ್ಳುವ ಈ ರೀತಿಯಲ್ಲಿ. ಇದಕ್ಕೆ ಮಸಾಲೆ ರೆಡಿ ಮಾಡುವ. ಹಾಕ್ಕೊಂಡು ಆಲ್ ಪರ್ಪಸ್ ಪೌಡರ್ ಹಾಕ್ಕೊಂಡೆ ನೋಡಿ, ಸ್ವಲ್ಪ ಸ್ವಲ್ಪ ನಾನು ಮಾಡಿಕೊಂಡ ಉಪ್ಪು ಸ್ವಲ್ಪ ಹಾಕ್ಕೊಳ್ಳುವ ರುಚಿಗೆ, ಮತ್ತೆ ನೋಡ್ಕೊಳ್ಳುವ. ಸ್ವಲ್ಪ ನೀರು ಹಾಕಿಕೊಂಡು ಅಲ್ಲೇ ಮಿಕ್ಸ್ ಮಾಡಿಕೊಳ್ಳುವ. ಪೂರ್ತಿಯಾಗಿ ಮಸಾಲೆ ಇಟ್ಕೊಳ್ಳಿ. ಇನ್ನು ಸ್ವಲ್ಪ ಪೌಡರ್ ಬೇಕು ಇದಕ್ಕೆ, ಹಾಕ್ಕೊಳ್ಳುವ. ಸ್ವಲ್ಪ ಕಾರ್ನ್ಫ್ಲವರ್ ಮತ್ತು ಮೆಣಸಿನ ಹುಡಿ ಹಾಕ್ಕೊಂಡೆ. 2 ನಿಮಿಷ ಇರಲಿ, ಅಷ್ಟರೊಳಗೆ ನಾವು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳುವ. ಏನೆಲ್ಲ ನೋಡಿ ವೆಜಿಟೇಬಲ್ಸ್ ತೊಗೊಂಡಿದ್ದೇನೆ. ಕ್ಯಾಪ್ಸಿಕಮ್ ಇದೆ, ಟೊಮೆಟೊ ಇದೆ, ಕ್ಯಾರೆಟ್, ಸ್ಪ್ರಿಂಗ್ ಆನಿಯನ್ ಇದೆ, ಈರುಳ್ಳಿ, ಶುಂಠಿ ಒಂದು ದೊಡ್ಡ ತುಂಡು ತೊಗೊಂಡಿದ್ದೇನೆ, ಆಮೇಲೆ ಬೆಳ್ಳುಳ್ಳಿ, 2 ಕಾಯಿಮೆಣಸು. ಇದನ್ನೆಲ್ಲ ಸಣ್ಣದಾಗಿ ಕೊಚ್ಚಿಕೊಳ್ಳುವ. ಇದನ್ನೆರಡನ್ನು ಸಣ್ಣದಾಗಿ ವೆರಿ ಫೈನ್ ಆಗಿ ಇದನ್ನು ತುಂಡು ಮಾಡಿಕೊಳ್ಳುವ. ಮತ್ತು ಇದನ್ನು ಸ್ವಲ್ಪ ಕ್ಯೂಬಲ್ಲಿ, ಎಲ್ಲವನ್ನು ಕ್ಯೂಬಲ್ಲಿ ಈ ರೀತಿಯಾಗಿ ನೋಡಿ ಎಳೆ ಎಳೆಯಾಗಿ ಬಿಡಿಸ್ಕೊಳ್ಳುವ ಇದನ್ನು. ಮತ್ತೆ ಸಣ್ಣ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಳ್ಳೋ ಈ ರೀತಿ. ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗಲಿ ನೋಡಿ. ಬಿಸಿ ಆಯ್ತು, ಹಾಕೊಳ್ಳುವ. ಇಷ್ಟು ಫ್ರೈ ಆಗಲಿ, ಆಮೇಲೆ ಇನ್ನೊಮ್ಮೆ ಹಾಕೊಳ್ಳುವ. ತೆಗಿತಾ ಇದ್ದೆ ನೋಡಿ, ಫ್ರೈ ಆಯಿತು. ಇನ್ನೊಮ್ಮೆ ಹಾಕ್ತಾ ಇದ್ದೇನೆ. ಜಾಸ್ತಿ ನಾನು ಮಸಾಲೆ ಹಾಕ್ಕೊಳ್ಳಿಲ್ಲ, ಬೇಡ ಅಂತೇಳಿ. ಆಲ್ ಪರ್ಪಸ್ ಪೌಡರ್ ಕೂಡ, ಅಂದರೆ ಕಾರ್ನ್ಫ್ಲವರ್ ಕೂಡ ಜಾಸ್ತಿ ನಾವು ಯೂಸ್ ಮಾಡ್ಕೊಳ್ಬಾರ್ದು ಅಂತೇಳಿ ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಹೆಲ್ತಿನ ಬಗ್ಗೆ ಕೂಡ ಸ್ವಲ್ಪ ಕಾನ್ಷಿಯಸ್ ಇರಬೇಕಲ್ಲ. ನಾಲಿಗೆ ರುಚಿ ಕೇಳ್ತದೆ ಹೌದು, ಆದರೂ ಫ್ರೈ ಮಾಡಿದ ಎಣ್ಣೆಯನ್ನು ಹಾಕೋತಾ ಇದ್ದೇನೆ ನೋಡಿ. ಬೆಳ್ಳುಳ್ಳಿ ಹಾಕೊಳ್ಳುವ, ಜಿಂಜರ್ ಹಾಕ್ಕೊಂಡೆ. ಫ್ರೈ ಮಾಡಲಿಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿಲ್ಲ. ಈ ರೀತಿ ಮಾಡ್ಕೊಂಡು ಸ್ವಲ್ಪ ಬಾಯಿಗೆ ಸಿಗ್ತದೆ. 2 ಕಾಯಿ ಮೆಣಸು ಕಟ್ ಮಾಡ್ಕೊಂಡಿದ್ದನ್ನು ಹಾಕ್ಕೊಂಡೆ. ಕ್ಯೂಬ್ ಥರ ಕಟ್ ಮಾಡ್ಕೊಂಡಿದ್ದನ್ನು ಹಾಕ್ತಾ ಇದ್ದೇನೆ.
ಕ್ಯಾರೆಟ್ ಹಾಕಿದೆ, ಟೊಮೆಟೊ ಹಾಕ್ತಾ ಇದ್ದೇನೆ, ಕ್ಯಾಪ್ಸಿಕಮ್, ಸ್ಪ್ರಿಂಗ್ ಆನಿಯನ್, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಮತ್ತೆ ರುಚಿ ನೋಡ್ಕೊಳ್ಳುವ. ಉಪ್ಪು ಹಾಕಿದ ಟೊಮೆಟೊ ಎಲ್ಲ ವೆಜಿಟೇಬಲ್ ಸ್ವಲ್ಪ ಬಾಡ್ತದೆ, ಫ್ರೈ ಆಗ್ತದೆ ಈಸಿಯಾಗಿ. ಲೈಟಾಗಿ ಫ್ರೈ ಆದರೆ ಸಾಕು. ಹಾಕ್ತಾ ಇದ್ದೇನೆ. ಹಾಕ್ತಾ ಇದ್ದೇನೆ ರೆಡ್ ಚಿಲ್ಲಿ, ಟೊಮೆಟೊ ಸಾಸ್ ಹಾಕ್ತಾ ಇದ್ದೇನೆ. ಸಾಧಾರಣ ಅಡುಗೆ ಮಾಡೋರಿಗೆ ಗೊತ್ತಿರ್ತದೆ ಎಷ್ಟೆಷ್ಟು ಹಾಕ್ಬೋದು ಅಂತೇಳಿ. ಫ್ರೈ ಆಯಿತು ನೋಡಿ. ಫ್ರೈ ಮಾಡಿಕೊಂಡ ಮಶ್ರೂಮನ್ನು ಹಾಕೊಳ್ಳು. ಡ್ರೈ ಕೂಡ ಆಯಿತು, ಸಾಕಿನ್ನು. ಸ್ವಲ್ಪ ಕೊತ್ತಂಬರಿ ಉದುರಿಸ್ತಾ ಇದ್ದೇನೆ. ಆಯ್ತು, ಗ್ಯಾಸ್ ಆಫ್ ಮಾಡುವ, ಸರ್ವ್ ಮಾಡುವ. ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ರೆಸ್ಟೋರೆಂಟಿಗೆ ಹೋದರೆ mushroom chilli ಅಂತ ಹೇಳಿದರೆ ಬರ್ತದೆ, ಸಿಗ್ತದೆ ತಿನ್ನಲಿಕ್ಕೆ. ಆದರೆ ಅದರಲ್ಲಿರುವ ಹೊರಗಿನ ಕೋಟಿಂಗೇ ಜಾಸ್ತಿ ಇರ್ತದೆ. ಮನೆಯಲ್ಲಿ ಮಾಡಿಕೊಂಡು ನೋಡಿ, ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ಕೋಟಿಂಗ್ ಏನೂ ಅಷ್ಟಿಲ್ಲ ನೋಡಿ. ನೋಡಿದ್ರಲ್ಲ ನೀವು, ಸೂಪರಾಗಿದೆ, ಟೇಸ್ಟ್ ಕೂಡ ಸೂಪರಾಗಿದೆ. ಸಾಸ್ ಎಲ್ಲ ಹಾಕಿದ ಕಾರಣ ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಒಳ್ಳೆ ಫ್ರೈ ಆಗಿದೆ. ಅಲ್ಲದೆ ಬಾಯಿಗೆ ನಮಗೆ ಮಶ್ರೂಮೇ ಸಿಗ್ತದೆ ತಿನ್ನಲಿಕ್ಕೆ, ಕೋಟಿಂಗ್ ಏನಿಲ್ಲ ನೋಡಿ.
ನೀವು ಟ್ರೈ ಮಾಡಿ ಇದೇ ರೀತಿ ಸಿಂಪಲಾಗಿ ಮಕ್ಕಳಿಗೆ ತಿನ್ನಲಿಕ್ಕೆ ಕೊಟ್ಟರೆ ಖುಷಿಯಿಂದ ತಿಂತಾರೆ. ಇದೇ ರೀತಿ ನಾನು ಮಶ್ರೂಮಲ್ಲಿ ಬೇರೆ ಬೇರೆ ರೆಸಿಪಿ ಮಾಡಿದ್ದೇನೆ, ನಿಮಗೆ ಸ್ಕ್ರೀನಲ್ಲಿ ನೋಡಲಿಕ್ಕೆ ಸಿಗ್ತದೆ, ಪ್ರೆಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲರೂ ಟ್ರೈ ಮಾಡಿ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.